ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು ಹತ್ತನೇ ತರಗತಿಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಮೊದಲು ನಾವು ಅಭ್ಯಾಸವು ಮೂರು ಪಾಯಿಂಟ್ ಒಂದರಲ್ಲಿನ ಲೆಕ್ಕಗಳನ್ನು ಬಿಡಿಸೋಣ. ಈಗ ಮೂರ ಪಾಯಿಂಟ್ ಒಂದರಲ್ಲಿನ ಮೂರನೇ ಲೆಕ್ಕ ಏನಿದೆ ಅಂತ ಅಂತಂದ್ರೆ A one divided by A two, B one divided by B two ಮತ್ತು C one divided by C two ಅನುಪಾತಗಳನ್ನು ಹೋಲಿಸುವ ಮೂಲಕ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆ ಅಥವಾ ಅಸ್ಥಿರವಾಗಿವೆ ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ರೇಖಾತ್ಮಕ ಸಮೀಕರಣಗಳು ನೀಡಿದ್ದಾರೆ. ಅವು, ಅವು ಸ್ಥಿರ ಅಥವಾ ಅಸ್ಥಿರ ಅಥವಾ ಸ್ಥಿರವಾಗಿವೆ ಅಥವಾ ಅಸ್ಥಿರವಾಗಿವೆ ಎಂಬುದು ಕಂಡುಹಿಡಿಯದ. ಇಲ್ಲಿ ಈ ಲೆಕ್ಕ ಕಂಡುಹಿಡಿಯೋದಕ್ಕಿಂತ ಮೊದಲು ನಾವು A one divided by A two ಸಮನಾಗಿಲ್ಲ B one divided by B two ಇತ್ತಂದ್ರೆ ಅದು ಸ್ಥಿರ ಸ್ಥಿರವಾಗಿರುತ್ತದೆ. ಒಂದು ವೇಳೆ A one divided by A two, B one divided by B two, C one divided by B two ಇವು ಮೂರು ಸಮನಾಗಿದ್ದು ಅಂತಂದ್ರೆ ಅದು ಕೂಡ ಏನಿರ್ತದೆ, ಸ್ಥಿರವಾಗಿರುತ್ತದೆ. ಒಂದು ವೇಳೆ A one divided by A two, B one divided by B two ಸಮನಾಗಿದೆ, ಸಮನಾಗಿಲ್ಲ C one divided by B two, C one sorry C one divided by C two ಇವೆರಡು ಸಮನಾಗಿಲ್ಲ ಅಂತ ತಿಳ್ಕೊರಿ. ಹಾಗೆ ಆಗಿದೆ ಏನಿರ್ತದೆ ಅಂದ್ರೆ ಅಸ್ಥಿರವಾಗಿರುತ್ತದೆ. ಈಗ ಮೊದಲನೇ ಲೆಕ್ಕ ಏನದಂತ ನೋಡೋರೆ. ಈಗ ಮೂರು ಎಕ್ಸ್ ಪ್ಲಸ್ ಎರಡು ವೈ is to ಐದು ಸಮೀಕರಣ ಒಂದು. ಈಗ ಮೂರು ಎಕ್ಸ್ ಪ್ಲಸ್ ಎರಡು ವೈ is to ಐದು ಇದಕ್ಕೆ ಸಮೀಕರಣ ಮಾಡ್ಕೊಂಬರ್ರಿ. ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಈಕ್ವಲ್ ಟು ಇದು, ಇಲ್ಲಿ ಪ್ಲಸ್ ಐದು, ಪ್ಲಸ್ ಐದರಿಂದ ಸಮಚಿಹ್ನೆಯಿಂದ ಈಚೆ ಹಾಕೊಂತಾರ ಅದು ಮೈನಸ್ ಐದು ಇರ್ತದೆ. ಮೈನಸ್ ಐದು is to zero. ಈಗ ಎ ಒನ್ ಎಷ್ಟದಲ್ಲಿ ಮೂರು ಅದ, ಎಕ್ಸ್ನ ಸಹಗುಣಕ ಎಷ್ಟದ ಮೂರು, ಅಸಲಿಂದ ಎ ಒನ್ ಎಷ್ಟು ಮೂರು, ಬಿ ಒನ್ ವೈನ ಸಹಗುಣಕ ಎಷ್ಟದ ಎರಡು ಅದ, ಅಸಲಿಂದ ಎರಡು, ಸಿ ಒನ್ ಎಷ್ಟು ಮೈನಸ್ ಐದು. ಈಗ ಮತ್ತು ಮುಂದಿಂದ ಎರಡು ಎಕ್ಸ್ ಮೈನಸ್ ಮೂರು ವೈ is to ಏಳು. ಇದು ಬೇರೆ ಮೊದಲು ಸಮೀಕರಣ ಮಾಡ್ಕೊಂಬರ್ರಿ. ಎರಡು ಎಕ್ಸ್ ಮೈನಸ್ ಮೂರು ವೈ ಇಲ್ಲಿ ಪ್ಲಸ್ ಏಳು ಅದ, ಪ್ಲಸ್ ಏಳು ಇದ್ದ ಸಮಚಿಹ್ನೆಯಿಂದ ಈಚೆಗೆ ಬಂತಂದ್ರೆ ಅದು ಮೈನಸ್ ಏಳು ಆಯ್ತದೆ, is to zero. A two ಎಷ್ಟದಲ್ಲಿ ಎರಡು ಎಕ್ಸ್ನ ಸಹಗುಣಕ ಎಷ್ಟದಲ್ಲಿ ಎರಡು ಅದ, ಅಸಲಿಂದ ಎ ಟು ಎಷ್ಟು ಇರ್ತದೆ ಎರಡು ಇರ್ತದೆ. ಬಿ ಟು ಮೈನಸ್ ಮೂರು, ಇಲ್ಲ ಮೈನಸ್ ಸಹಗುಣಕ ಮೈನಸ್ ಮೂರು ಅದ, ಬಿ ಬಿ ಟು ಎಷ್ಟದ ಮೈನಸ್ ಮೂರು, ಸಿ ಟು ಎಷ್ಟದ ಮೈನಸ್ ಏಳು. A one divided by A two, A one ಎಷ್ಟದಲ್ಲಿ ಮೂರು ಅದ, ಎ ಟು ಎಷ್ಟದಲ್ಲಿ ಎರಡು ಅದ, ಬಿ ಒನ್ ಎಷ್ಟದ ಎರಡು ಅದ, ಬಿ ಟು ಎಷ್ಟದಲ್ಲಿ ಮೈನಸ್ ಮೂರು. ಇಲ್ಲೇನು ಸಿ ಒನ್ ಎಷ್ಟದಲ್ಲಿ C one divided by C two, C one ಎಷ್ಟದಲ್ಲಿ minus ಇದೆ, ಸಿ ಟು ಎಷ್ಟದ ಮೈನಸ್ ಏಳು. ಈಗ ಮೂರೇನಿಲ್ಲ ಸಮಯ ಇಲ್ಲ, ಸಲ A one divided by A two ಸಮನಾಗಿಲ್ಲ B one divided by B two, A one divided by A two ಸಮನಾಗಿಲ್ಲ B one divided by B two. ಹೀಗಿತ್ತಂದ್ರೆ ಮೇಲಿನ ಸಮೀಕರಣಗಳು ಮೇಲಿನ ಸಮೀಕರಣಗಳ ಜೋಡಿಗಳು ಏನಿರ್ತವೆ ಸ್ಥಿರವಾಗಿರುತ್ತದೆ, ಅದೊಂದು ಐಕ್ಯವಾಗುತ್ತವೆ. ಆದ್ದರಿಂದ ಮೇಲಿನ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿರುತ್ತದೆ.
ಸಾರಿ ಐಕ್ಯವಾಗಿರಲ್ಲ, ಛೇದಿಸುತ್ತವೆ. A one A one divided by A two ಸಮನಾಗಿಲ್ಲ B one divided by B two ಇತ್ತು ಅಂತ ತಿಳ್ಕೊರಿ. ಅವೇನಿರ್ತವೆ? ಛೇದಿಸುತ್ತವೆ ಮತ್ತು ಅನನ್ಯ ಪರಿಹಾರಗಳನ್ನು ಒಳಗೊಂಡಿರ್ತವೆ. ಇದು ಒಂದು ಸ್ಥಿರವಾದ ಜೋಡಿಯಾಗಿದೆ. ಮುಂದೆ ಎರಡನೇ ಲೆಕ್ಕ, ಎರಡು ಎಕ್ಸ್ ಮೈನಸ್ ಮೂರು ವೈ is to ಎಂಟು. ಎರಡು ಎಕ್ಸ್ ಮೈ ಇದಕ್ಕೂ ಸಮೀಕರಣ ಮಾಡ್ಕೊಂಬ. ಎರಡು ಎಕ್ಸ್ ಮೈನಸ್ ಮೂರು ವೈ ಪ್ಲಸ್ ಎಂಟು ಇದ್ದಿನ ಸಮಚಿಹ್ನೆಯಿಂದ ಈಚೆಗೆ ಬಂದ್ರೆ ಅದು ಮೈನಸ್ ಎಂಟು ಆಯ್ತದ. ಮೈನಸ್ ಎಂಟು is to zero. ಎಕ್ಸ್ನ ಸಹಗುಣಕ ಎಷ್ಟದಲ್ಲಿ? ಎಕ್ಸ್ನ ಸಹಗುಣಕ ಎರಡು ಅದ ಅಸಲಿಂದ ಎ ಒನ್ ಎರಡು, ವೈನ ಸಹಗುಣಕ ಮೈನಸ್ ಮೂರು, ಸಿ ಒನ್ ಎಷ್ಟು? ಮೈನಸ್ ಎಂಟು. ಫೋರ್ ಎಕ್ಸ್ ಮೈನಸ್ ಆರು ವೈ is to ಒಂಬತ್ತು. ಇದಕ್ಕೆ ಮೊದಲು ಸಮೀಕರಣ ಮಾಡ್ಕೊಂಬರ್ರಿ. ಫೋರ್ ಎಕ್ಸ್ ಮೈನಸ್ ಆರು ವೈ, ಇಲ್ಲಿ ಪ್ಲಸ್ ಒಂಬತ್ತು, ಪ್ಲಸ್ ಒಂಬತ್ತು ಇದರಿಂದ ಸಮಚಿಹ್ನೆಯಿಂದ ಈಚೆಗೆ ಅಂತಾರೆ ಮೈನಸ್ ಒಂಬತ್ತು ಇರ್ತದೆ. ಒಂಬತ್ತು is to zero. ಈಗ ಇಲ್ಲಿ ಎಕ್ಸ್ನ ಸಹಗುಣಕ ಎಷ್ಟದ? ಎರಡು ನಾಲ್ಕು ಅದ ಅಸಲಿಂದ ಎರಡು ಎಷ್ಟು? ನಾಲ್ಕು. ಬಿ ಒನ್ ಎಷ್ಟು? B one sorry B two ಎಷ್ಟು? ಮೈನಸ್ ಆರು. ಸಿ ಟು ಎಷ್ಟು? ಮೈನಸ್ ಒಂಬತ್ತು. A one divided by A two, A one ಎಷ್ಟದ ಇಲ್ಲಿ? ಎರಡು ಅದ. ಎ ಟು ಎಷ್ಟದ? ನಾಲ್ಕು ಅದ. ಬಿ ಒನ್ ಎಷ್ಟದ? ಮೂ ಮೈನಸ್ ಮೂರು ಅದ. ಬಿ ಟು ಎಷ್ಟದ? ಮೈನಸ್ ಆರು ಅದ. ಸಿ ಒನ್ ಎಷ್ಟದ? ಮೈನಸ್ ಎಂಟು. ಸಿ ಟು ಎಷ್ಟದ? ಮೈನಸ್ ಒಂಬತ್ತು. ಈಗ ಎರಡು ಒಂದ್ಲೆ ಎರಡು, ಎರಡು ಎರಡಲೆ ನಾಲ್ಕು. ಇಲ್ಲಿ ಮೈನಸ್ ಮೈನಸ್ ಏನದ? ಕ್ಯಾನ್ಸಲ್ ಅದು. ಮೂರು ಒಂದ್ಲೆ ಮೂರು, ಮೂರು ಎರಡಲೆ ಆರು. ಇಲ್ಲಿ ಭಾವಗಳ ಹಾಗೆ ಹಾಕಬೇಕು. ಮೈನಸ್ ಎಂಟು, ಇಲ್ಲಿ ಮೈನಸ್ ಮೈನಸ್ ಏನಿದೆ ಕ್ಯಾನ್ಸಲ್ ಆಯ್ತದೆ. ಎಂಟು ಡಿವೈಡೆಡ್ ಬೈ ಒಂಬತ್ತು ಉಳಿತದೆ. ಇಲ್ಲಿ A one divided by two, one divided by two, B one divided by B two, one divided by two, C one divided by C two, ಎಂಟು ಭಾಗಿಲೆ ಒಂಬತ್ತು. ಈಗ ಇಲ್ಲೇನು ಇವೆರಡು ಏನವ ಸಮ. ಒನ್ ಬ ಒಂದು ಭಾಗಿಲೆ ಎರಡು, ಒಂದು ಭಾಗಿಲೆ ಎರಡು ಏನವ ಸಮ ಅದ. ಎಂಟು ಭಾಗಿಲೆ ಸಮ ಇಲ್ಲ ಅಸಲಿಂದ A one divided by A two, B one divided by B two ಸಮನಾಗಿದೆ. A one divided by A two ಸಮನಾಗಿದೆ, B one divided by B two ಸಮನಾಗಿಲ್ಲ, C one divided by C two. ಇದು ಮೇಲೆ ಈಗ ಹಿಂಗಿತ್ತಂದ್ರ ಮೇಲಿನ ಸಮೀಕರಣಗಳ ಜೋಡಿಗಳು ಏನಿರ್ತಾವ? ಅಸ್ಥಿರವಾಗಿರುತ್ತವೆ. ಮುಂದೆ ಮೂರು ಭಾಗಿಲೆ ಎರಡು ಎಕ್ಸ್ ಪ್ಲಸ್ ಐದು ಭಾಗಿಲೆ ಮೂರು ವೈ is to ಏಳು. ಇದಕ್ಕೆ ಮೊದಲು ಸಮೀಕರಣ ಮಾಡ್ಕೊಂಬರ್ರಿ. ಮೂರು ಭಾಗಿಲೆ ಎರಡು ಎಕ್ಸ್ ಪ್ಲಸ್ ಐದು ಭಾಗಿಲೆ ಮೂರು Y minus sorry minus plus ಇದ್ದ ಪ್ಲಸ್ ಏಳು ಇದ್ದಿನ ಸಮಚಿಹ್ನೆಯಿಂದ ಈಚೆಗೆ ಅಂದ್ರೆ ಮೈನಸ್ ಏಳು ಆಯ್ತದೆ, is to zero. ಈಗ ಎ ಒನ್ ಏನು? ಎಕ್ಸ್ನ ಸಹಗುಣಕ ಎಷ್ಟದ? ಮೂರು ಭಾಗಿಲೆ ಎರಡು, ಮೂರು ಭಾಗಿಲೆ ಎರಡು ಬರ್ಕೋಬೇಕು. ಬಿ ಒನ್ ಎಷ್ಟದ? ಐದು ಭಾಗಿಲೆ ಮೂರು. ಸಿ ಒನ್ ಎಷ್ಟದ? ಮೈನಸ್ ಏಳು. ಈಗ ಒಂಬತ್ತು ಎಕ್ಸ್ ಮೈನಸ್ ಹತ್ತು ವೈ is to ಹದಿನಾಲ್ಕು. ಒಂಬತ್ತು ಎಕ್ಸ್ ಎಷ್ಟದಲ್ಲಿ? ಇದಕ್ಕೆ ಮೊದಲು ಸಮೀಕರಣ ಮಾಡ್ಕೊಂಬರ. ಒಂಬತ್ತು ಎಕ್ಸ್ ಮೈನಸ್ ಹತ್ತು ವೈ ಪ್ಲಸ್ ನಾ ಹದಿನಾಲ್ಕು ಇದ್ದಿಂದ ಮೈನಸ್ ಹದಿನಾಲ್ಕು is to zero. A two ಎಷ್ಟದಲ್ಲಿ? ಒಂಬತ್ತು ಎಕ್ಸ್ನ ಸಹಗುಣಕ ಒಂಬತ್ತು, ಎ ಟು ಒಂಬತ್ತು, ಬಿ ಟು ಮೈನಸ್ ಹತ್ತು, ಸಿ ಟು ಮೈನಸ್ ಹದಿನಾಲ್ಕು. ಈಗ ಎ ಒನ್ ಎ ಒನ್ ಎಷ್ಟದಲ್ಲಿ? ಎ ಒನ್ನ ಬೆಲೆ ಮೂರು ಭಾಗಿಲೆ ಎರಡದ, ಎ ಭಾಗಿಲೆ ಒಂಬತ್ತು, ಎ ಟು ಎಷ್ಟದ? ಒಂಬತ್ತು. ಈಗ ಇದಕ್ಕೆ ಇಲ್ಲಿ ಮ್ಯಾಲೆ ಏನದ? ಅಂಶ ಛೇದವ. ಈಗ ಮ್ಯಾಲ ಅಂಶ ಛೇದ ತೆಳಗ ಬಿ ಒಂಬತ್ತರ ತೆಳಗೇನಿರ್ತದ? ಛೇದ ಒಂದಿರ್ತದ. ತೆಳಗೆ ಏನು ಬಿರ್ಲದ್ರ ಛೇದ ಎಷ್ಟು ಇರ್ತದ? ಒಂದಿರ್ತದ. ಇಲ್ಲಿ ಗುಣಾಕಾರದ ಗುಣಾಕಾರದಿಂದ ಆಚೆಗೆ ಹೋದ್ರೆ ಭಾಗಾಕಾರ ಆಯ್ತದ. ಇಲ್ಲಿ ಓರ ಗುಣಾಕಾರ, ಇಲ್ಲಿ ಮ್ಯಾಲಿದ್ದಿಂದ ತೆಳಗೆ ಹೋಯ್ತದ, ತೆಳಗಿದ್ದಿಂದ ಮ್ಯಾಗ ಹೋಯ್ತದ. ಅಸಲಿಂದ ಒಂದು ಭಾಗಿಲೆ ಒಂಬತ್ತು, ಮೂರಂದ್ಲೆ ಮೂರು, ಮೂರು ಮೂರ್ಲೆ ಒಂಬತ್ತು. ಈಗ ಅಂಶ ಅಂಶ ಗುಣಿಸೋದು, ಛೇದ ಛೇದ ಗುಣಿಸಾರ. ಒಂದೊಂದ್ಲೆ ಒಂದು, ಎರಡು ಮೂರ್ಲೆ ಆರು.
ಈಗ B one divided by B two, B one ಎಷ್ಟದ? ಐದು ಭಾಗಿಲೆ ಮೂರದ. ಬಿ ಟು ಎಷ್ಟದ? ಹತ್ತದ. ಮೈ ಹತ್ತು ಮೈನಸ್ ಹತ್ತದ. ಅಸಲಿಂದು ಈಗ ಇದ್ರ ತೆಳಗೆ ಏನು ಬರೋದ್ರು ಒಂದ್ ಇರ್ತದ, ಛೇದದಾಗ ಒಂದ್ ಇರ್ತದ. ಇದಕ್ಕೀಗ ಗುಣಾಕಾರದಿಂದ ಆಚೆ ಹೋದ್ರೆ ಭಾಗಾಕಾರ ಆಯ್ತದ. ಇಲ್ಲಿ ಮ್ಯಾಗಿನ ತೆಳಗೆ ಮಾಡ್ಬೇಕು, ಕೆಳಗಿನ ಮ್ಯಾಲ ಮಾಡ್ಬೇಕು. ಈಗ ಐದು ಭಾಗಿಲೆ ಮೂರು ಇಂಟು ಒಂದು ಭಾಗಿಲೆ ಹತ್ತು ಆಯ್ತದ. ಐದು ಐದು ಒಂದ್ಲೆ ಐದು, ಐದೆರಡಲೆ ಹತ್ತು. ಈಗ ಅಂಶ ಅಂಶ ಗುಣಿಸ್ಬೇಕು, ಛೇದ ಛೇದ. ಒಂದೊಂದ್ಲೆ ಒಂದು, ಮೂರೆರಡಲೆ ಆರು, ಮೈನಸ್ ಒಂದು ಭಾಗಿಲೆ ಆರು ಆಯ್ತು. ಈಗ ಇಲ್ಲಿ ಏನಿಲ್ಲ, ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಅಸಲಿಂದ ಎರಡೂ ಸಮ ಇಲ್ಲ. ಎ ಒನ್ ಭಾಗಿಲೆ ಎ ಟು, ಎ ಒನ್ ಭಾಗಿಲೆ ಎ ಟು ಸಮನಾಗಿಲ್ಲ ಬಿ ಒನ್ ಭಾಗಿಲೆ ಬಿ ಟು. ಇವೆರಡು ಈ ಇವೆರಡು ಏನಿರ್ತವ? ಮೇಲಿನ ಸಮೀಕರಣಗಳು ಸ್ಥಿರವಾಗಿವೆ. ಯಾಕಂದ್ರೆ ಇಲ್ಲಿ ಅವು ಒಂದನ್ನೊಂದು ಛೇದಿಸುತ್ತವೆ. ಒಂದನ್ನೊಂದು ಛೇದಿಸಿದ್ರೆ ಅಲ್ಲಿ ಅನನ್ಯ ಪರಿಹಾರಗಳು ಒಳಗೊಂಡಿರ್ತವೆ ಮತ್ತು ಮೇಲಿನ ಸಮೀಕರಣಗಳು ಏನವ? ಸ್ಥಿರವಾಗಿವೆ. ಮತ್ತು ಮುಂದೆ ಐದು ಎಕ್ಸ್ ಮೈನಸ್ ಮೂರು ವೈ is to ಹನ್ನೊಂದು ಸಮೀಕರಣ ಒಂದು. ಇದಕ್ಕೆ ಸಮೀಕರಣ ಮಾಡ್ಕೊಂಡು ಮೊದಲು ಐದು ಎಕ್ಸ್ ಮೈನಸ್ ಮೂರು ವೈ, ಇಲ್ಲಿ ಪ್ಲಸ್ ಹನ್ನೊಂದು, ಪ್ಲಸ್ ಹನ್ನೊಂದು ಇದೆ, ಮೈನಸ್ ಹನ್ನೊಂದು ಐತದೆ, is to zero. A one is to ಎಕ್ಸ್ನ ಸಹಗುಣಕ ಎಷ್ಟದ? ಐದದ. ವೈನ ಸಹಗುಣಕ ಮೈನಸ್ ಮೂರು ಅದ. C one C one minus ಹನ್ನೊಂದು, ಮೈನಸ್ ಹತ್ತು ಎಕ್ಸ್ ಪ್ಲಸ್ ಆರು ವೈ is to minus ಇಪ್ಪತ್ತೆರಡು. ಮೈನಸ್ ಹತ್ತು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಇಪ್ಪತ್ತೆರಡರಿಂದ ಸಮ ಚಿಹ್ನೆಯಲ್ಲಿ ಈಚೆಗೆ ಬಂದ್ರೆ ಪ್ಲಸ್ ಇಪ್ಪತ್ತೆರಡು ಇರ್ತದೆ, is to zero. ಈಗ ಎ ಟು ಇಷ್ಟದಲ್ಲಿ ಎಕ್ಸ್ನ ಸಹಗುಣಕ ಮೈನಸ್ ಹತ್ತು, ಬಿ ಟು ಆರು, ಸಿ ಟು ಇಪ್ಪತ್ತೆರಡು. ಈಗ ಎ ಒನ್ ಎ ಒನ್ ಎಷ್ಟದಲ್ಲಿ ಐದದ, ಎ ಟು ಮೈನಸ್ ಹತ್ತು, ಐದು ಒಂದ್ಲೆ ಐದು, ಐದರಲ್ಲೇ ಹತ್ತು. ಈಗ ಏನು ಬಂತು? ಮೈನಸ್ ಒಂದು ಭಾಗಿಲೆ ಎರಡು ಬಂತು. ಬಿ ಒನ್ ಎಷ್ಟದಲ್ಲಿ ಮೈನಸ್ ಮೂರದ, ಬಿ ಟು ಎಷ್ಟದಲ್ಲಿ ಆರದ, ಮೂರು ಒಂದ್ಲೆ ಮೂರು, ಮೂರೆರಡಲೆ ಆರು, ಮೈನಸ್ ಒಂದು ಭಾಗಿಲೆ ಎರಡು ಬಂತು ಇಲ್ಲಿ ಬಿ. ಸಿ ಒನ್ ಎಷ್ಟದಲ್ಲಿ ಮೈನಸ್ ಹನ್ನೊಂದು ಅದ, ಸಿ ಟು ಎಷ್ಟದ? ಇಪ್ಪತ್ತೆರಡು ಅದ. ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಎರಡಲೆ ಇಪ್ಪತ್ತೆರಡು. ಇಲ್ಲಿ ಬಿ ಏನಂತು? ಮೈನಸ್ ಒಂದು ಭಾಗಿಲೆ ಎರಡು ಬಂತು. ಇವು ಮೂರೇನು ಬಂದು ಸಮ ಒಂದು. ಅಸಲಿಂದ ಎ ಒಂದು ಎ ಒನ್ ಭಾಗಿಲೆ ಎ ಟು ಸಮನಾಗಿದೆ ಬಿ ಒನ್ ಭಾಗಿಲೆ ಬಿ ಟು ಸಮನಾಗಿದೆ ಸಿ ಒನ್ ಭಾಗಿಲೆ ಸಿ ಟು. ಹಿಂಗಿತ್ತಂತರ ಆ ಎರಡು ರೇಖೆಗಳು ಸಮಾಂತರವಾಗಿರುತ್ತವೆ ಮತ್ತು ಇಲ್ಲಿ ಮೇಲಿನ ಸಮೀಕರಣ ಜೋಡಿಗಳು ಏನಿರ್ತವೆ? ಸ್ಥಿರವಾಗಿ ಇರುತ್ತವೆ. ಮತ್ತು ಮುಂದೆ ಕೊನೆಯ ಲೆಕ್ಕ ಐದನೇ ಲೆಕ್ಕದಿಂದ ನಾಲ್ಕು ಭಾಗಿಲೆ ಮೂರು ಎಕ್ಸ್ ಪ್ಲಸ್ ಎರಡು ವೈ is to ಎಂಟು. ನಾಲ್ಕು ಭಾಗಿಲೆ ಮೂರು, ಸಾರಿ, ಇವು ಒಂದನ್ನೊಂದು ಐಕ್ಯವಾಗುತ್ತವೆ. ಇವು ಎ ಒನ್ ಭಾಗಿಲೆ ಎ ಟು, ಬಿ ಒನ್ ಭಾಗಿಲೆ ಬಿ ಟು, ಸಿ ಒನ್ ಭಾಗಿಲೆ ಸಿ ಟು, ಇವು ಮೂರು ಇತ್ತಂದ್ರೆ ಒಂದನ್ನೊಂದು ಐಕ್ಯವಾಗುತ್ತವೆ. ನಾಲ್ಕು ಭಾಗಿಲೆ ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಎಂಟು is to zero. ಈಗ ಎ ಒನ್ ಎಷ್ಟದಲ್ಲಿ ಎಕ್ಸ್ನ ಸಹಗುಣಕ ನಾಲ್ಕು ಭಾಗಿಲೆ ಮೂರು ಅದ, ವೈ ಬಿ ಒನ್ ಎಷ್ಟದಲ್ಲಿ ಎರಡು ಅದ, ಸಿ ಒನ್ ಎಷ್ಟದ? ಮೈನಸ್ ಎಂಟು ಅದ. ಎರಡು ಎಕ್ಸ್ ಪ್ಲಸ್ ಮೂರು ವೈ is to ಹನ್ನೆರಡು. ಇದಕ್ಕೆ ಮೊದಲು ಸಮೀಕರಣ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಹನ್ನೆರಡು is to zero. A two ಎಷ್ಟದಲ್ಲಿ ಎರಡು ಅದ, ಬಿ ಟು ಎಷ್ಟದಲ್ಲಿ ಮೂರು, ಸಿ ಟು ಮೈನಸ್ ಹನ್ನೆರಡು. ಎಕ್ಸ್ನ ಸಹಗುಣಕ ಎರಡು, ವೈನ ಸಹಗುಣಕ ಮೂರು, ಮೈನಸ್ ಪ್ಲಸ್ ಮೈನಸ್ ಹನ್ನೆರಡು, ಮೈನಸ್ ಹನ್ನೆರಡು. ಈಗ ಎ ಒನ್ ಎಷ್ಟದಲ್ಲಿ ನಾಲ್ಕು, ಬಿ ಎ ಟು ಎಷ್ಟದಲ್ಲಿ, ಸಾರಿ, ಎ ಒನ್ ಎಷ್ಟದಲ್ಲಿ ನಾಲ್ಕು ಬಾಗಿಲೆ ಮೂರದ, ಎ ಟು ಎಷ್ಟದಲ್ಲಿ ಎರಡು ಅದ. ಈಗ ಇದಕ್ಕೆ ಇಲ್ಲಿ ತೆ ಎರಡರ ತೆಳಗ ಛೇದಾಗ ಏನು ಇರೋದು ಒಂದ್ ಇರ್ತದ. ಇದು ಗುಣಾಕಾರದಿಂದ ಆಚೆಗೆ ಹೋದ್ರ ಭಾಗಾಕಾರ ಆಯ್ತದ. ಇಲ್ಲಿ ಮ್ಯಾಲಿನ ತೆಳಗೈತದ, ತೆಳಗಿನ ಮ್ಯಾಲ ಆಯ್ತದ. ಅಸಲಿಂದು ನಾಲ್ಕು ಬಾಗಿಲೆ ಮೂರು ಇಂಟು ಒಂದು ಬಾಗಿಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಎರಡಲೆ ನಾಲ್ಕು. ಅಂಶ ಅಂಶ ಛೇದ ಛೇದ ಗುಣಿಸ್ಬೇಕು. ಎರಡು ಒಂದ್ಲೆ ಎರಡು ಆಯ್ತದ, ಮೂರು ಒಂದ್ಲೆ ಮೂರು, ಎರಡು ಬಾಗಿಲೆ ಏನು ಬಂತು? ಮೂರು ಬಂತು. ಇಲ್ಲಿ B B one B one ಎಷ್ಟದ? ಎರಡು ಅದ. ಬಿ ಟು ಎಷ್ಟದ? ಮೂರು ಅದ. ಸಿ ಒನ್ ಎಷ್ಟದ? ಎಂಟು ಅದ. ಸಿ ಟು ಎಷ್ಟದ? ಹನ್ನೆರಡು. ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಎರಡು ಬಾಗಿಲೆ ಮೂರು. ಇವು ಮೂರೇನು ಬಂದು ಸಮ ಒಂದು. ಎ ಒನ್ ಬಾಗಿಲೆ ಎ ಟು ಬಿ ಸಮನಾಗಿದೆ ಬಿ ಒನ್ ಬಾಗಿಲೆ ಬಿ ಟು ಸಮನಾಗಿದೆ ಸಿ ಒನ್ ಬಾಗಿಲೆ ಸಿ ಟು. ಇವು ಮೂರು ಸಮ ಬಂದಿನ ಕಡೆಯಿಂದ ಇವೆ ಅನ್ನೋದು ಜೋಡಿಗಳು ಸ್ಥಿರವಾಗಿವೆ. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.